ಹಾಂ, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita cook and ವ್ಲಾಗ್ಸಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ಫಾರಮ್ ಚಿಕನ್ ಇದೆ ಅಲ್ವಾ, ಅದರಲ್ಲಿ ಒಂದು ಸೂಪರ್ ಆಗಿರುವ ಸಾರು ಮಾಡಿದ್ದೀನಿ. ತೆಂಗಿನ ತುರಿ ಹಾಕಿ ಸಾರು ಮಾಡಿರೋದು. ಇದು ಬರೀ ಮೆಣಸಿನಕಾಯಿ ಹಾಕಿನೂ ಸಾರು ಮಾಡ್ಬೋದು, ಯಾಕಂದರೆ ಪುಳಿ ಮುಂಚಿ ಥರ. ಇದು ನಾನು ನಾಟಿ ಚಿಕನ್ ಸ್ಟೈಲಲ್ಲಿ ನಾನಿವತ್ತು ಸಾರು ಮಾಡಿರೋದು. ಹಾಗೆ ಇದನ್ನು ಹೇಗೆ ಸಾರು ಮಾಡೋದು, ಏನೆಲ್ಲ ಮಸಾಲೆ ಹಾಕ್ತೀನಿ ಎಲ್ಲ ನೋಡಿಕೊಂಡು ಬರುವ ನಾವು. ನಿಮ್ಮದೆಲ್ಲ ಸಪೋರ್ಟ್ ಕೂಡ ನನ್ನ ಮೇಲೆ ಇರಲಿ. ನನ್ನ ಚಾನಲ್ ಹೆಸರು I Sarita cook and vlogs. ನೋಡಿ, ಸೂಪರಾಗಿರೋ ಸಾರು ಮಾಡಿದ್ದೀನಿ. ಬನ್ನಿ ನೋಡಿಕೊಂಡು ಬರೋಣ ಅಲ್ವಾ. ಈಗ ನಾನ್ ವೆಜಿಟೇರಿಯನ್ ಅವರಿಗೆಲ್ಲರಿಗೂ ಫಾರಮ್ ಕೋಳಿ ಅಂದರೆ ಗೊತ್ತಲ್ವ, ಇದು ಚೆನ್ನಾಗಿರುತ್ತೆ. ಮಾತ್ರ ಕುಕ್ಕರಲ್ಲಿ ಬೇಯಿಸಬೇಕು. ನೋಡಿ, ಇಲ್ಲಿ 1.25 kg form ಕೋಳಿ ತಗೊಂಡು ಬಂದಿದ್ದೀನಿ. ಫಾರಮ್ ಕೋಳಿ ಹೆಚ್ಚಾಗಿ ಬರೋದೇ ಇದೇ ಒಂದು ಅಳತೆಯಲ್ಲಿ, 3/4 ಕಿಲೋ, 1 ಕಿಲೋ, 1.5 ಕಿಲೋ ಒಳಗಡೆನೆ ಬರೋದು. ಇಲ್ಲಿ ನಾನು ನೋಡಿ 1.25 kg form ಕೋಳಿ ತಗೊಂಡು ಇದನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಸ್ವಲ್ಪ ಅರಿಶಿನ ಬೆರೆಸಿ ನಾವು ಇಡೋಣ, ಆಮೇಲೆ ಮಸಾಲೆಗೆ ರೆಡಿ ಮಾಡೋಣ. ಇವಾಗ ಇದಕ್ಕೆ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಡೋಣ ಅಲ್ವಾ. ಮಿಕ್ಸ್ ಮಾಡಿ ಮುಚ್ಚಿಡಬೇಕು. ಮೊಟ್ಟೆ ನೋಡಿ, ಇನ್ನೂ ಸ್ವಲ್ಪ ದೊಡ್ಡದಿದ್ದರೆ ಇನ್ನೂ ಹೆಚ್ಚಾಗಿ ಮೊಟ್ಟೆ ಬರುತ್ತೆ. ಇವತ್ತಿನ ಫಾರಮ್ ಚಿಕನ್ ತೆಂಗಿನ ತುರಿ ಹಾಕಿ ಸಾರು ಮಾಡೋದ್ರಿಂದ ನಾವು ಬರೇ ಗುಂಟೂರು ಮೆಣಸಿನಕಾಯಿ ತಗೊಳ್ತಾ ಇದ್ದೀನಿ. ಸ್ವಲ್ಪ ಚಿಕನ್ ಸಾರೆಲ್ಲ ನಮಗೆ ಖಾರ ಬೇಕು. ಒಂದು 25ರಷ್ಟು ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೇನೆ. ಹಾಗೆ 1.25 ಸ್ಪೂನ್ ಧನಿಯಾ ಬೀಜ. ನಾವು ಚಿಕನ್ ಮಟನ್ಗೆಲ್ಲ ಹುಣಸೆಹಣ್ಣು ಬಹಳ ಕಮ್ಮಿ ಹಾಕೋದು, ಕೆಲವು ಟೊಮೆಟೊ ಎಲ್ಲ ಹಾಕ್ತಾರೆ, ಇಷ್ಟೇ ಹುಣಸೆಹಣ್ಣು. ಚಿಕನ್ಗೆ ಅರಿಶಿನ ಹಾಕಿರೋದ್ರಿಂದ ನಾನು ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ತಗೊಂಡಿದ್ದೇನೆ. ಇದನ್ನು ಇವಾಗ ನೀರು ಹಾಕ್ಕೊಂಡು ರುಬ್ಬಿ ಬರ್ತೀನಿ. ಈಗ ನಮ್ಮ ಮೆಣಸಿನ ಮಸಾಲೆ ರುಬ್ಬಿದ್ದಾಯಿತು. ಈಗ ಫಾರಮ್ ಚಿಕನ್ದು ಮೆಣಸಿನ ಮಸಾಲೆ ರುಬ್ಬಿದ್ದಾಯಿತು. ಇನ್ನು ಮೆಣಸಿನ ಮಸಾಲೆ ಜೊತೆ ಕುಕ್ಕರಲ್ಲಿ ಬೇಯಿಸಬೇಕು ಫಾರಮ್ ಚಿಕನ್. ಫಾರಮ್ ಚಿಕನ್ನ ನಾವು ಕುಕ್ಕರಲ್ಲೇ ಬೇಯಿಸಬೇಕು, ಇಲ್ಲಾಂದರೆ ಅದು ಬೇಯಲ್ಲ. ಹಾಗಾಗಿ ಕುಕ್ಕರಲ್ಲಿ ಉಪ್ಪು ಹಾಕದೆ ಬೇಯಿಸಬೇಕು. ನಮ್ಮ ಈ ಕುಕ್ಕರಲ್ಲಿ ಏನಿಲ್ಲ ಅಂದರೂ ಒಂದು 15 ವಿಷಲ್ ತಗೊಳ್ಬೇಕು. ನಿಮ್ಮ ನಿಮ್ಮ ಕುಕ್ಕರಲ್ಲಿ ಯಾವ ಥರ ಇದೆ ಆ ಥರ ಬೇಯಿಸ್ಕೊಳ್ಳಿ. ಈಗ ನೋಡಿ ಮೊಟ್ಟೆ ನೋಡಿ, ಇದಕ್ಕೆ ಮೆಣಸಿನ ಮಸಾಲೆ ಹಾಕಿ ಬೇಕಾದ ನೀರನ್ನ ಹಾಕಿ ಬೇಯಿಸೋಣ. ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು. ಕುಕ್ಕರಲ್ಲಿ ಬೇಯಿಸುವಾಗ ನೀರಿನ ಅಗತ್ಯ ಇದೆ ಅಲ್ವ. ಇದು ಉಪ್ಪು ಹಾಕಿದರೆ ತುಂಬ ತಡ ಆಗುತ್ತೆ ಬೇಯಲಿಕ್ಕೆ, ಹಾಗಾಗಿ ಉಪ್ಪು ಹಾಕೋದು ಬೇಡ. ಈಗ ಇದನ್ನು ಬೇಯಿಸ್ಕೊಂಡು ಬರ್ತೀನಿ ನಾನು.
ಚಿಕನ್ಗೆ ನಾನಿಲ್ಲಿ ಒಂದು ಫುಲ್ ತೆಂಗಿನ ಕಾಯಿ ತಗೊಂಡಿದ್ದೇನೆ. ಇದನ್ನು ತುರಿದು ಇವಾಗ ನಾವು ಚೆನ್ನಾಗಿ ಫ್ರೈ ಮಾಡಬೇಕು ಈರುಳ್ಳಿ ಹಾಕಿ. ಈ ಒಂದು ತೆಂಗಿನಕಾಯಿನ ನಾನು ತುರಿದಿಟ್ಟಿದ್ದೀನಿ. ಇದನ್ನು ಇವಾಗ ಎಣ್ಣೆ ಹಾಕದೇ ಒಂದು ಅರ್ಧ ಭಾಗ ಈರುಳ್ಳಿ ಹಾಕಿ, ದೊಡ್ಡ ಈರುಳ್ಳಿಯ ಅರ್ಧ ಭಾಗ ಹಾಕಿ ಚೆನ್ನಾಗಿ ಕೆಂಪಾಗುವ ತನಕ ಫ್ರೈ ಮಾಡಿಕೊಂಡು ಬರಬೇಕು. ಈ ಥರ ಎಣ್ಣೆ ಹಾಕದೇ ಹಾಗೇ ಫುಲ್ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ತೆಂಗಿನ ತುರಿ ಹಾಗೂ ಈರುಳ್ಳಿನ ಫ್ರೈ ಮಾಡಿ ತೆಗಿಬೇಕು. ಇದು ಫುಲ್ ಆರಿದ ಮೇಲೆ ಇದನ್ನು ಮಿಕ್ಸಿಯಲ್ಲಿ ರುಬ್ಬಿ ತಗೊಳ್ಬೇಕು. ರುಬ್ಬುವಾಗ ಒಂದೇ ಒಂದು ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದು ಚಿಟಿಕೆ ಜೀರಿಗೆ ಹಾಕ್ಕೊಳ್ಬೇಕು. ಈ ಥರ ನಾವು ಚಿಕನ್ ತೆಂಗಿನ ತುರಿ ಹಾಕಿ ಸಾರು ಮಾಡುವಾಗ ನಾವು ಈ ಥರ ಫ್ರೈ ಮಾಡ್ತೀವಿ. ಇನ್ಯಾವುದೇ ಚಕ್ಕೆ ಲವಂಗ ಇನ್ಯಾವುದೇ ಮಸಾಲೆಗಳನ್ನು ಕೂಡ ನಾನು ಹಾಕೋದಿಲ್ಲ. ಆ ಥರ ಮಸಾಲೆ ಹಾಕೋ ಬೇರೆ ಸಾರು ಮಾಡ್ತೀವಿ ನಾವು. ಮಾಮೂಲಿ ಹಳ್ಳಿ ಸೊಗಡಿನ ಸಾರು ಅಂದರೆ ಈ ಥರ ಮಾಡ್ತೀವಿ. ನಮ್ಮ ಅಮ್ಮ, ಅಜ್ಜಿ, ಅಜ್ಜಿ ಅಮ್ಮ ಅವರೆಲ್ಲ ಈ ಥರನೇ ಮಾಡ್ತಾಯಿದ್ದಿದ್ದು. ಇದು ಹಳೆಯ ಪರಂಪರೆಯಿಂದ ಬಂದಂತಹ ಸಾರು, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಹಾಗೆ ಅದನ್ನು ಫುಲ್ಲು ಬಿಸಿ ಆರಲಿಕ್ಕೆ ಬಿಡಬೇಕು. ಇಷ್ಟು ಕೆಂಪಾದರೆ ಸಾಕಾಗುತ್ತೆ. ನಮ್ಮ ಚಿಕನ್ ಹೀಗೆ ಒಂದು 10-15 ಬಿಸಿಲಲ್ಲಿ ಬೇಯಬೇಕು. ನಾಟಿಗಿಂತ ಗಟ್ಟಿ ಇರುತ್ತೆ ಫಾರಮ್ ಚಿಕನ್. ಈಗ ಫ್ರೈ ಆಗಿತ್ತು ನೋಡಿ. ಇವಾಗ ಫ್ರೈ ಆಯಿತು ನೋಡಿ. ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ ನೋಡಿ. ಹಾಗೆ ಬಿಸಿಯೆಲ್ಲ ಹೋಗಲಿ ಅದು. ನೋಡಿ, ಫ್ರೈ ಮಾಡಿದ ತೆಂಗಿನ ತುರಿಗೆ ಒಂದೇ ಒಂದು ಬೆಳ್ಳುಳ್ಳಿ ಹೆಸಳು, ಹಾಗೆ ಒಂದು ಚಿಟಿಕೆ ಜೀರಿಗೆ. ಜಾಸ್ತಿ ಹಾಕಿದರೆ ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಇಷ್ಟು ಹಾಕಿದರೆ ಕರೆಕ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ಒಂದು ಸಣ್ಣ ತರಿ ಇದ್ದರೆ, ಚಿರೋಟಿ ರವೆ ತರಿ ಇದ್ದರೂ ಪರವಾಗಿಲ್ಲ, ನೈಸಾದರೂ ತೊಂದರೆ ಇಲ್ಲ, ಎರಡೂ ನಡೆಯುತ್ತೆ. ಈಗ ತೆಂಗಿನಕಾಯಿ ಮಸಾಲೆ ಕೂಡ ರುಬ್ಬಿ ಆಯಿತು ನೋಡಿ, ಈ ಥರ ಬಂತು. ಇನ್ನು ಬೇಕಂದರೆ ಮಾತ್ರ ನಾವು ನೀರು ಸೇರಿಸೋಣ. ಯಾಕಂದರೆ ಚಿಕನಲ್ಲಿ ಇವಾಗ ನಾವು ಬೇಯಿಸಿದ ಚಿಕನಲ್ಲಿ ಎಷ್ಟು ನೀರಿನ ಅಂಶ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಅದು ಕುಕ್ಕರ್ ಓಪನ್ ಮಾಡಿದ ಮೇಲೆ ಗೊತ್ತಾಗೋದು. ಹಾಗಾಗಿ ಅದು ನೋಡಿಕೊಂಡು ಇಲ್ಲಿ ನಾವು ನೀರಿನ ಅಳತೆ ಮಾಡೋಣ. ನಮ್ಮ ಚಿಕನ್ ಬೆಂದಿದೆ ಅಂತ ನೋಡೋಣ. ನೋಡಿ, ನಾನು ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ಚಿಕನಿಗೆ ಈಗ ಉಪ್ಪು ಹಾಕಿದೆ. ಉಪ್ಪು ಹಾಕಿದ್ರೆ ಅದು ಬೇಯಲ್ಲ ಅಂದ್ಬಿಟ್ಟು ಬೇಯೋದು ಇಲ್ಲ. ಕುಕ್ಕರಲ್ಲಿ ಹಾಕಿದ್ರು ಕೂಡ ಉಪ್ಪು ಹಾಕಿದರೆ ಬಹಳ ತಡವಾಗಿ ಬೇಯುತ್ತೆ. ಹಾಗೆ ನಾವು ಈಗ ಇಲ್ಲಿ ನನ್ನ ಕೈಯಲ್ಲಿ ಒಂದು ಹಿಡಿ ಈರುಳ್ಳಿ ಹಾಕೋಣ. ಇಷ್ಟಾಕಿ ಒಂದು 5 ನಿಮಿಷ ನಾನು ಬೇಯಿಸ್ಕೊಂಡು ಬರ್ತೀನಿ ಇದನ್ನು. ಈಗ ನೋಡಿ, ಉಪ್ಪು ಹಾಕಿ ಆಯಿತು, ಒಂದು ಹಿಡಿ ಈರುಳ್ಳಿ ಹಾಕಿ ಆಯಿತು. ಈಗ ತೆಂಗಿನಕಾಯಿ ಮಸಾಲೆ ಹಾಕ್ತಾಯಿದ್ದೀನಿ. ಇವಾಗ ನಾವು ನೀರಿನ ಅಂಶ ನೋಡಿಬಿಟ್ಟು ಹಾಕಬೇಕು. ಇವಾಗ ನೀರಿನ ಅಳತೆ ಮಾಡಬೇಕು. ಇವಾಗ ನೋಡಿ, ಇದು ಜಾಸ್ತಿ ಗಟ್ಟಿ ಆಯಿತು. ಇವಾಗ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನೋಡಿ, ಮತ್ತೆ ಸ್ವಲ್ಪ ನೀರು ಹಾಕಿ ಅದು ಪಾಕ ಮಾಡಿ ಈಗ ಬೇಯಲಿಕ್ಕೆ ಇಡಬೇಕು. ತುಂಬ ಗಟ್ಟಿಯಾದರೆ ಚೆನ್ನಾಗಿ ಇರೋದಿಲ್ಲಲ್ಲ. ಈಗ ತೆಂಗಿನ ಮಸಾಲೆ ಹಾಕಿದ ಮೇಲೆ ಇನ್ನೂ ಸ್ವಲ್ಪ ಈರುಳ್ಳಿ ಹಾಕಬೇಕು. ಈಗ ಚೆನ್ನಾಗಿ ಕುದಿಸ್ಬೇಕಿದನ್ನು. ಈಗ ನಮ್ಮ ಫಾರಂ ಚಿಕನ್ ಸಾರು ರೆಡಿ ಆಯಿತು. ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಇವಾಗ ಚೆನ್ನಾಗಿ ಕುದ್ದಿದೆ, ಚೆನ್ನಾಗಿ ಬೆಂದಿದೆ, ಎಲ್ಲವೂ ಆಗಿದೆ. ಈಗ ಒಂದು ಒಗ್ಗರಣೆ ಕೊಡುವ. ಹಾಗೆ ನಮ್ಮ ಕೋಳಿ ಸಾರು ರೆಡಿ ಆಯಿತು. ಕೊನೆಯಲ್ಲಿ ಒಂದು ಒಗ್ಗರಣೆ ಕೊಡೋಣ. ಸೂಪರಾಗಿರೋ ಒಗ್ಗರಣೆ ಕೊಟ್ಟಾಗ ಸಾರು ಸೂಪರಾಗಿರುತ್ತೆ. ಇದು ಬರೀ ಈರುಳ್ಳಿಯ ಒಗ್ಗರಣೆ, ಇನ್ನೇನು ಹಾಕುವಾಗಿಲ್ಲ ಇದಕ್ಕೆ. ಈರುಳ್ಳಿಯಲ್ಲಿ ಮಾತ್ರ ಕೊಡುವ ಒಗ್ಗರಣೆ. ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ನೀವು ಯಾವ ಎಣ್ಣೆ ಹಾಕಬೇಕೋ ಆ ಎಣ್ಣೆ ಹಾಕಿ, ಯಾವ ಎಣ್ಣೆ ಬಳಸ್ತೀರೋ ಆ ಎಣ್ಣೆನ ಹಾಕಿ. ಹಾಗೆ ನನ್ನ ಒಂದು ಈ ಚಾನಲ್ನ ನೀವೆಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ಅಡುಗೆಯೊಂದಿಗೆ ಬರ್ತೀನಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಖಂಡಿತವಾಗಿ ಯೂಟ್ಯೂಬಲ್ಲಿ ನಿಲ್ಲಲಿಕ್ಕಾಗೋದೇ ಇಲ್ಲ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ಬಹಳ ಮುಖ್ಯ ಇದೆ. ಎಲ್ರಿಗೂ tata, bye bye, see you.